ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಜಾಮೀನು ಅರ್ಜಿ ಇವತ್ತು ವಿಚಾರಣೆಗೆ ಬಂತು. ಸಹಜವಾಗಿ ಇವತ್ತಿನ ವಿಚಾರಣೆ ಎಲ್ಲರಲ್ಲೂ ಕೂಡ ಕುತೂಹಲ ಮೂಡಿಸಿತ್ತು. ಅದಕ್ಕೆ ಪ್ರಮುಖ ಕಾರಣ ನಟ ದರ್ಶನ್ ಪರವಾಗಿ ಹಿರಿಯ ವಕೀಲರಾಗಿರುವಂತಹ CV Nagesh ಪ್ರಪ್ರಥಮ ಬಾರಿ ಕೋರ್ಟ್ಗೆ ಹಾಜರಾಗಿದ್ರು. ಒಂದು ಕಡೆಯಿಂದ spp Prasanna kumar, ಇತ್ತ ದರ್ಶನ್ ಪರವಾಗಿ ಹಿರಿಯ ವಕೀಲರಾಗಿರುವಂತಹ CV Nagesh, ಇಬ್ಬರೂ ಕೂಡ ಘಟಾನುಘಟಿ ವಕೀಲರಾಗಿರುವಂತಹ ಕಾರಣಕ್ಕಾಗಿ ಇವತ್ತಿನ ವಾದ ಪ್ರತಿವಾದ ಸಾಕಷ್ಟು ಕುತೂಹಲವನ್ನ ಮೂಡಿಸಿತ್ತು. ಅಂತಿಮವಾಗಿ ಇವತ್ತು ವಿಚಾರಣೆ ಎಲ್ಲವೂ ಕೂಡ ನಡೀತು, ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಪ್ರಸ್ತಾಪ ಆಯಿತು. ನಟ ದರ್ಶನ್ಗೆ ಜಾಮೀನು ಕೊಡಿಸೋದಿಕ್ಕೆ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು, ಜಡ್ಜ್ಗೆ ಯಾವೆಲ್ಲ ವಿಚಾರಗಳ ಮೂಲಕ ಕನ್ವಿನ್ಸ್ ಮಾಡಬೇಕು, ಆ ಎಲ್ಲ ಕೆಲಸವನ್ನು ಕೂಡ CV Nagesh ಮಾಡ್ತಾ ಹೋದ್ರು. ಪ್ರಮುಖವಾಗಿ ಓರ್ವ ಆರೋಪಿಗೆ ಜಾಮೀನು ಕೊಡಿಸೋದು ಹೇಗಪ್ಪ ಅಂದ್ರೆ ಚಾರ್ಜ್ ಶೀಟ್ನಲ್ಲಿ ಇರುವಂತ ಲೋಪದೋಷಗಳನ್ನ ಎತ್ತಿ ಹಿಡಿಯುವಂತ ಕೆಲಸ ಅಥವಾ ಎಡವಟ್ಟನ್ನ ಪ್ರಸ್ತಾಪ ಮಾಡುವಂತ ಕೆಲಸವನ್ನ ಮಾಡಬೇಕು. ಇವತ್ತು CV Nagesh ಕೂಡ ಚಾರ್ಜ್ ಶೀಟ್ನಲ್ಲಿ ಇರುವಂತ ಒಂದಷ್ಟು ಲೋಪದೋಷಗಳನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಹಂತ ಹಂತವಾಗಿ ಮಾಡ್ತಾ ಹೋದ್ರು. ಜಡ್ಜ್ ಮುಂದೆ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಹೋದ್ರು. ಪ್ರಮುಖವಾಗಿ CV ನಾಗೇಶರ ವಾದ ಆಗಿದ್ದೇನಪ್ಪಾ ಅಂದ್ರೆ ಈ ಕೊಲೆ ಪ್ರಕರಣಕ್ಕೂ ದರ್ಶನ್ಗೂ ಯಾವುದೇ ಸಂಬಂಧ ಇಲ್ಲ, renukaswamy ಕೊಲೆಯಲ್ಲಿ ದರ್ಶನ್ ಪಾತ್ರ ಇಲ್ಲ, ನಟ ದರ್ಶನ್ರನ್ನ ಸಿಕ್ಕಿ ಹಾಕಿಸುವಂತ ಕೆಲಸವನ್ನ ಮಾಡಲಾಗಿದೆ, ನಟ ದರ್ಶನ್ ವಿರುದ್ಧವಾಗಿ ಒಂದಷ್ಟು ಸಾಕ್ಷಿಯನ್ನ ಸೃಷ್ಟಿ ಮಾಡಲಾಗಿದೆ, ಎಲ್ಲಾ ಸಾಕ್ಷಿಯು ಕೂಡ ಪ್ಲಾಂಟೆಡ್, ಅಂದ್ರೆ ಇವರೇ ಸೃಷ್ಟಿ ಮಾಡಿ ನಟ ದರ್ಶನ್ ಪಾತ್ರ ಇದೆ ಅಂತ ಬಿಂಬಿಸುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಈ ಪ್ರಕರಣಕ್ಕೂ ದರ್ಶನ್ಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದು CV Nagesh ವಾದದ ಪ್ರಮುಖ ಒಂದಷ್ಟು ವಿಚಾರ ಆಗಿತ್ತು. ಹಾಗಂದ ಮಾತ್ರಕ್ಕೆ CV ನಾಗೇಶರ ವಾದವೇ ಅಂತಿಮ ಅಂತಲ್ಲ, ನಾಳೆ ಮತ್ತೆ ವಿಚಾರಣೆ ಎಲ್ಲವೂ ಕೂಡ ಮುಂದೂಡಿಕೆ ಆಗತ್ತೆ. ಅದಕ್ಕೆ spp ಯಾವ ರೀತಿಯಾಗಿ ಹಂತ ಹಂತವಾಗಿ ತಿರುಗೇಟನ್ನು ಕೊಡ್ತಾ ಹೋಗ್ತಾರೆ ಅದೆಲ್ಲವನ್ನು ಕೂಡ ಕಾದು ನೋಡಬೇಕು. ಒಟ್ಟಾರೆಯಾಗಿ ಇದು ಇವತ್ತಿನ ಅವರ ವಾದದ ಒಂದಷ್ಟು ದಿಷ್ಟಿನ ವಿಚಾರ. ಈಗ ಒಂದಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡ್ತಾ ಹೋಗ್ತೀನಿ, ಯಾವೆಲ್ಲ ವಿಚಾರವನ್ನ ಪ್ರಮುಖವಾಗಿ ಹೈಲೈಟ್ ಮಾಡ್ತಾ ಹೋದ್ರು CV Nagesh ಅಂತ ಹೇಳಿ. ಒಂದು ಆರಂಭದಲ್ಲಿ ಅವರು ಮಾಧ್ಯಮಗಳ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋದ್ರು. ಮಾಧ್ಯಮದಲ್ಲಿ ಮೊದಲ ಟ್ರಯಲ್ ನಡೆದಿದೆ, ಎಫ್ ಐ ಆರ್ ದಾಖಲಾದಾಗ್ಲಿಂದಲೂ ಕೂಡ ಮಾಧ್ಯಮಗಳಲ್ಲಿ ನಿರಂತರವಾಗಿ ಟ್ರಯಲ್ ನಡೀತಾನೆ ಇದೆ. ಮಾಧ್ಯಮಗಳು ಈಗಾಗಲೇ ನಟ ದರ್ಶನ್ರನ್ನ ದೋಷಿ ಅಂತ ತೀರ್ಪು ಕೂಡ ಕೊಟ್ಟಾಗಿ ಬಿಟ್ಟಿದೆ. ಜೀವಾವಧಿಯೋ ಅಥವಾ ಮರಣದಂಡನೆ ಶಿಕ್ಷೆ ಕೊಡೋದು ಮಾತ್ರ ಬಾಕಿ ಇದೆ. ಇತ್ತ ನ್ಯಾಯಾಲಯ ಕೂಡ ಅದನ್ನ ಅತ್ಯುತ್ತಮ ಚಾರ್ಜ್ ಶೀಟ್ ಅಂತ ಹೇಳಿದೆ. ನ್ಯಾಯಾಲಯ ಕೂಡ ಆ ಚಾರ್ಜ್ ಶೀಟ್ ಅನ್ನ ಒಪ್ಪಿಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮಾಧ್ಯಮಗಳ ಟ್ರಯಲ್ನಂತೆ ನ್ಯಾಯಾಲಯ ಕೂಡ ಆದೇಶವನ್ನ ನೀಡಲ್ಲ ಅಂತ ನಾನು ಭಾವಿಸ್ತೇನೆ ಅಂತ ಆರಂಭದಲ್ಲಿ ಮಾಧ್ಯಮಗಳನ್ನ ಪ್ರಶ್ನೆ ಮಾಡಿದ್ರು, ಮಾಧ್ಯಮಗಳನ್ನ ತರಾಟೆಗೆ ತೆಗೆದುಕೊಂಡ್ರು, ಜೊತೆಗೆ ಕೋರ್ಟ್ಗೊಂದು ಕನ್ವಿನ್ಸ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ನೀವು ಕೂಡ ಈಗಾಗಲೇ ಚಾರ್ಜ್ ಶೀಟ್ ಬಹಳ ಚೆನ್ನಾಗಿದೆ ಅಂತ ಹೇಳಿದ್ದೀರಿ, ಅದನ್ನು ಒಪ್ಕೊಂಡು ತಕ್ಷಣ ಒಪ್ಕೊಳ್ಳುವ ಹಾಗೆ ಕಾಣಿಸ್ತಾ ಇದೆ, ಆದ್ರೆ ಅದನ್ನು ಆ ರೀತಿಯಾಗಿ ಆಗಲ್ಲ ಅಂತ ನಾನು ಭಾವಿಸ್ತೇನೆ ಎನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಜೊತೆಗೆ ತನಿಖಾ ವರದಿಗೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಏನೇನು ತನಿಖೆ ಮಾಡ್ತಿದ್ದಾರೆ, ತನಿಖೆಯ ಹೈಲೈಟ್ ಪಾಯಿಂಟ್ಸ್ ಏನು, ಎಲ್ಲವೂ ಕೂಡ ತಕ್ಷಣವೇ ಮಾಧ್ಯಮಗಳಿಗೆ ಸೋರಿಕೆ ಆಗ್ತಾ ಇತ್ತು ಅಥವಾ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇತ್ತು. ಅಷ್ಟು ಬೇಗ ಮಾಧ್ಯಮಗಳಿಗೆ ಸಿಗ್ತಾ ಇದ್ದಿದ್ದು ಹೇಗೆ, ಇಲ್ಲಿ ಏನೋ ಇದೆ ಎನ್ನುವ ರೀತಿಯಲ್ಲಿ CV Nagesh ಅವರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಹೋದ್ರು. ಆರಂಭದಲ್ಲಿ ಅವರು ಹೇಳಿದಂತ ವಿಚಾರ ಅಂದ್ರೆ, ಈ ಪ್ರಕರಣಕ್ಕೂ ನನ್ನ ಕ್ಲೈಂಟ್ ಆಗಿರುವಂತಹ ದರ್ಶನ್ಗೂ ಯಾವುದೇ ಸಂಬಂಧ ಇಲ್ಲ, ದರ್ಶನ್ ವಿರುದ್ಧ ಬೇಕಂತಲೇ ಒಂದಷ್ಟು ಸಾಕ್ಷಿಯನ್ನ ಸೃಷ್ಟಿ ಮಾಡಲಾಗಿದೆ ಅಂತ ಮತ್ತೊಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇದನ್ನ ಬಹಳ ಅತ್ಯುತ್ತಮವಾದಂಥ ಚಾರ್ಜ್ ಶೀಟ್ ಅಂತ ಎಸ್ ಪಿ ಪಿ ಕೂಡ ಹೇಳ್ತಿದ್ದಾರೆ, ಬಹಳ ಅತ್ಯುತ್ತಮವಾದಂಥ ತನಿಖಾ ಎನ್ನುವ ರೀತಿಯಲ್ಲೂ ಕೂಡ ಹೇಳ್ತಿದ್ದಾರೆ. ಆದ್ರೆ ನನ್ನ ಪ್ರಕಾರ ಇದು ಕ್ಲಾಸಿಕ್ ಇನ್ವೆಸ್ಟಿಗೇಷನ್ ಅಲ್ಲವೇ ಅಲ್ಲ, ಅತ್ಯಂತ ಕೆಟ್ಟದಾಗಿರುವಂತಹ ತನಿಖೆ, ಅತ್ಯಂತ ಕೆಟ್ಟದಾಗಿರುವಂತಹ ಚಾರ್ಜ್ ಶೀಟ್ ಎನ್ನುವಂಥ ವಿಚಾರವನ್ನ CV Nagesh ಆರಂಭದಲ್ಲೇ ಪ್ರಸ್ತಾಪವನ್ನ ಮಾಡ್ತಾ ಹೋದ್ರು. ಅದಾದ ಬಳಿಕ ಅವರು ಮುಂದಿಟ್ಟಂತಹ ಪ್ರಮುಖ ವಿಚಾರ ಅಂದ್ರೆ, renukaswamy ದೇಹದ ಮೇಲೆ ಸಾಕಷ್ಟು ಗಾಯದ ಗುರುತಿತ್ತು, ಮುಖದ ಭಾಗದಲ್ಲೂ ಕೂಡ ಸಾಕಷ್ಟು ಗಾಯ ಆಗಿತ್ತು. ಆದರೆ ಅದು ನಾಯಿಗಳು ಕಚ್ಚಿದ್ದು, ನಾಯಿಗಳ ಕಚ್ಚಿದ್ದನ್ನ ದರ್ಶನ್ ಅಂಡ್ ಗ್ಯಾಂಗ್ ಹೊಡೆದಿದ್ದು ಎನ್ನುವ ರೀತಿಯಲ್ಲಿ ಬಿಂಬಿಸುವಂತ ಕೆಲಸ ಆಗ್ತಾ ಇದೆ, ಅದು ಸರಿಯಲ್ಲ ಅನ್ನೋದು CV Nagesh ಅವರ ವಾದ. ಹಾಗೆ ಅವರ ಮುಂದಿನ ವಿಚಾರ ಏನಪ್ಪಾ ಅಂದ್ರೆ, ಎಂಟನೇ ತಾರೀಕೆ ರೇಣುಕಾಸ್ವಾಮಿಯ ಕೊಲೆಯ ವಿಚಾರ ಪೊಲೀಸರ ಗಮನಕ್ಕೆ ಬಂದಿತ್ತು. ಆರೋಪಿಗಳಲ್ಲಿ ಒಬ್ಬನಾಗಿರುವಂತಹ ಪ್ರದೋಷ್ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ವಿನಯ್ ಅನ್ನುವಂಥವರಿಗೆ ಕಾಲ್ ಮಾಡಿ ವಿಚಾರವನ್ನ ತಿಳಿಸಿರ್ತಾನೆ. ಹೀಗಾಗಿ ಪೊಲೀಸರಿಗೆ ಎಂಟನೇ ತಾರೀಕಿಗೆ ಎಲ್ಲ ವಿಚಾರವೂ ಕೂಡ ಗಮನಕ್ಕೆ ಬಂದಿರುತ್ತೆ. ಅದಾದ ಬಳಿಕ ತನಿಖೆ ಪ್ರಕ್ರಿಯೆ ಎಲ್ಲವೂ ಕೂಡ ಆರಂಭ ಆಗ್ತಾ ಹೋಗುತ್ತೆ. ಆದ್ರೆ ಪೊಲೀಸರು ಹನ್ನೆರಡನೇ ತಾರೀಕಿಗೆ ಪಂಚನಾಮೆಯನ್ನ ನಡೆಸಿದ್ದಾರೆ. ಹಾಗಾದ್ರೆ ಮೂರು ದಿನಗಳ ಕಾಲ ಪೊಲೀಸರು ಏನು ಮಾಡ್ತಾ ಇದ್ರು? ಉದ್ದೇಶಪೂರ್ವಕವಾಗಿ ಎಲ್ಲವನ್ನೂ ಕೂಡ ತಡವಾಗಿ ಮಾಡಲಾಗಿದೆ. ಆ ಗ್ಯಾಪ್ನಲ್ಲಿ ಸಾಕ್ಷಿಯನ್ನ ಸೃಷ್ಟಿಸುವಂತ ಕೆಲಸವನ್ನ ಮಾಡಲಾಗಿದೆ. ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಹೇಳ್ತಾರೆ, ದರ್ಶನ್ ಹೇಳಿಕೆಯನ್ನ ಹನ್ನೆರಡನೇ ತಾರೀಕು ನಾವು ತೆಗೆದುಕೊಳ್ತೀವಿ, ದರ್ಶನ್ ಹೇಳಿಕೆಯ ಆಧಾರದ ಮೇಲೆಯೇ ನಾವೆಲ್ಲವನ್ನೂ ಕೂಡ ರಿಕವರಿ ಮಾಡ್ಕೊಂಡಿದ್ದೇವೆ ಅಂತ ಹೇಳಿ. ಆದರೆ ಅದು ಸುಳ್ಳು. ಪೊಲೀಸರು ಒಂಬತ್ತನೇ ತಾರೀಕಿನಿಂದ ಎಲ್ಲವನ್ನು ಕೂಡ ರಿಕವರಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಪ್ರತ್ಯಕ್ಷದರ್ಶಿಯಾಗಿರುವಂತಹ ಸೆಕ್ಯೂರಿಟಿ ಗಾರ್ಡ್ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಆತನೇ ಹೇಳುವ ಪ್ರಕಾರ ಒಂಬತ್ತನೇ ತಾರೀಕಿಗೆ ಪೊಲೀಸರು ಬಂದಿದ್ರು, ನನ್ನನ್ನು ಹೊರಗಡೆ ಕಳಿಸಿದ್ರು, ಇಡೀ ಶೆಡ್ ಅನ್ನ ಸೀಸ್ ಮಾಡಿದ್ರು ಅಂತ ಆತ ಅವತ್ತೇ ಹೇಳಿದ್ದಾನೆ. ಅವತ್ತೇ ಎಲ್ಲವನ್ನೂ ಕೂಡ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಂದ್ರೆ ಪೊಲೀಸರು ಒಂದ್ ಕಡೆ ಹೇಳ್ತಾರೆ ದರ್ಶನ್ ಹೇಳಿಕೆ ಹನ್ನೆರಡನೇ ತಾರೀಕು ತಗೊಂಡ್ವು, ಅದಾದ ಬಳಿಕ ಆ ಹೇಳಿಕೆ ಆಧಾರದ ಮೇಲೆ ಎಲ್ಲವನ್ನೂ ಕೂಡ ರಿಕವರಿ ಮಾಡ್ಕೊಂಡ್ವು ಅಂತ ಹೇಳಿ. ಆದರೆ ಅದು ಸುಳ್ಳು. ಒಂಬತ್ತನೇ ತಾರೀಕಿನಂದೇ ಎಲ್ಲವನ್ನೂ ಕೂಡ ಪೊಲೀಸರು ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಅಂದ್ರೆ ಪೊಲೀಸರ ಸುಳ್ಳೆಲ್ಲವೂ ಕೂಡ ನಮಗೆ ನೀಟಾಗಿ ಇಲ್ಲಿ ಕಾಣಿಸ್ತಾ ಇದೆ ಎನ್ನುವಂತ ವಿಚಾರವನ್ನ ಅಲ್ಲಿ ಹೈಲೈಟ್ ಮಾಡುವಂತ ಪ್ರಸ್ತಾಪವನ್ನು ಮಾಡಿದ್ರು. ಅಂದ್ರೆ ಈ ವಿಚಾರವನ್ನು ಯಾಕೆ ಅವರು ಹೇಳಿದ್ರು ಅಂದ್ರೆ, ಪೊಲೀಸರು ಇಲ್ಲಿ ಸುಳ್ಳು ಹೇಳಿದ್ದಾರೆ ಎನ್ನುವಂತ ವಿಚಾರವನ್ನು ಅವರು ಹೈಲೈಟ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಾಗದಲ್ಲಿ ನೈಲಾನ್ ಹಗ್ಗ, ಮರದ ತುಂಡು, ಒಂದು ಲಾಟಿ, ಎಷ್ಟೋ ಅಡಿಯ ಲಾಟಿ, ಹಾಗೆ ಕಟ್ಟಿಗೆ, ಇದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಹಾಗೆ ನೀರಿನ ಬಾಟಲ್, ಅದೆಲ್ಲದರ ಮೇಲೂ ಕೂಡ ರೇಣುಕಾಸ್ವಾಮಿಯ ರಕ್ತದ ಕಲೆ ಇದೆ ಎನ್ನುವಂಥ ವಿಚಾರವನ್ನು ಕೂಡ ಪೊಲೀಸರು ಹೇಳ್ತಿದ್ದಾರೆ. ಆದ್ರೆ ಅದೆಲ್ಲವೂ ಕೂಡ ಶುದ್ಧ ಸುಳ್ಳು, ಅದೆಲ್ಲವೂ ಕೂಡ ಪ್ಲಾಂಟೆಡ್, ಅಂದ್ರೆ ದರ್ಶನ್ ವಿರುದ್ಧವಾಗಿ ಸಾಕ್ಷಿಯನ್ನ ಸೃಷ್ಟಿ ಮಾಡಲಾಗಿದೆ. ಬಾಟಲ್ ಮೇಲೆ ಸ್ಟೋನಿ ಬ್ರೂಕ್ ಅಂತ ಸ್ಟಿಕ್ಕರ್ ಇತ್ತು, ಅದನ್ನು ಕೂಡ ಪೊಲೀಸರೇ ಅಂಟಿಸಿದ್ದು ಆನಂತರ ಎನ್ನುವಂಥ ವಿಚಾರವನ್ನು ಅವರು ಹೇಳ್ತಾ ಹೋಗ್ತಾರೆ. ಹಾಗೆ ಇನ್ನೊಂದು ವಿಚಾರವನ್ನು ಅವರು ಹೈಲೈಟ್ ಮಾಡಿದ್ದೇನಪ್ಪಾ ಅಂದ್ರೆ, ಸಾಧಾರಣವಾಗಿ ಪ್ರತಿ ಪ್ರಕರಣದಲ್ಲಿ ಏನಾಗುತ್ತೆ ಅಂದ್ರೆ, ಈ ಆರೋಪಿಗಳ ಹೇಳಿಕೆ ಅದಕ್ಕೆ ತಕ್ಕ ಹಾಗೆ ಒಂದಷ್ಟು ಸಾಕ್ಷಿಯನ್ನ ಅವರು ವಶಕ್ಕೆ ತೆಗೆದುಕೊಂಡು ಅದಾದ ಬಳಿಕ ಸ್ಥಳ ಮಹಜರು, ಪಂಚನಾಮೆ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಆದ್ರೆ ರಿಕವರಿಗೂ ಪಂಚನಾಮೆಗೂ ಆರೋಪಿಗಳ ಹೇಳಿಕೆಗೂ ಸಾಕಷ್ಟು ವ್ಯತ್ಯಾಸ ಇಲ್ಲಿ ಕಂಡು ಬರ್ತಿದೆ ಎನ್ನುವಂಥ ವಿಚಾರವನ್ನ ಹೈಲೈಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇದೆಲ್ಲವೂ ಕೂಡ ಆರಂಭದಲ್ಲಿ ಒಂದು ಕಡೆಯಿಂದ ಎಲ್ಲ ವಿಚಾರಗಳು ಕೂಡ ಹೆಚ್ಚಾಗೇನು ಕೋರ್ಟ್ನ ಗಮನವನ್ನು ಸೆಳೆಯಲಿಲ್ಲ. ಆದ್ರೆ ತಮ್ಮ ವಾದದ ಆರಂಭದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ಬೇಕಾಗತ್ತೆ. ಹೀಗಾಗಿ ಇದೆಲ್ಲವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಆದ್ರೆ ಕೋರ್ಟ್ನ ಗಮನ ಸೆಳೆದಂತ ಒಂದು ವಿಚಾರ ಅಂದ್ರೆ ಅದು ಶೂಗೆ ಸಂಬಂಧಪಟ್ಟ ಹಾಗೆ. ಇಲ್ಲಿ CV Nagesh ಅವರು ಹೇಳ್ತಾ ಹೋಗ್ತಾರೆ, ದರ್ಶನ್ ಹೇಳಿಕೆಯಲ್ಲಿದೆ ದರ್ಶನ್ ಧರಿಸಿದ್ದು ಚಪ್ಪಲಿ ಅಂತ, ಆದರೆ ಪೊಲೀಸರು ದರ್ಶನ್ ಮನೆಯಿಂದ ಶೂ ಅನ್ನ ಸಂಗ್ರಹಿಸಿಕೊಂಡು ಬಂದಿದ್ದಾರೆ, ಅಂದ್ರೆ ಶೂ ಅನ್ನ ಎತ್ಕೊಂಡು ಬಂದಿದ್ದಾರೆ. ಪೊಲೀಸರು ಹೇಳ್ತಿದ್ದಾರೆ ಶೂನಲ್ಲಿ ರಕ್ತದ ಕಲೆ ಇದೆ ಅಂತ ಹೇಳಿ ಪೊಲೀಸರು ಹೇಳ್ತಿದ್ದಾರೆ. ಆದ್ರೆ ದರ್ಶನ್ ಹೇಳಿಕೆಯಲ್ಲಿ ಚಪ್ಪಲಿ ಅಂತ ಇದೆ. ಮೊದಲು ಚಪ್ಪಲಿ ಅಂತ ಇದ್ದಿದ್ದು ದಿಢೀರ್ ಅದು ಶೂ ಆಗೋದಿಕ್ಕೆ ಹೇಗೆ ಸಾಧ್ಯ? ಅವರು ವಿಜಯಲಕ್ಷ್ಮಿ ಅವರ ಮನೆಗೆ ಹೋದಾಗ, ಅಂದ್ರೆ ದರ್ಶನ್ ಅವರ ಮನೆಗೆ ಹೋದಾಗ ಅಲ್ಲಿ ಅವರ ಪತ್ನಿ ವಿಜಯಲಕ್ಷ್ಮಿ ಸಾಕಷ್ಟು ಶೂಗಳಿದ್ದಾವೆ ಅಂತ ಹೇಳಿ ಪೊಲೀಸರಿಗೆ ತೋರಿಸ್ತಾರೆ. ಅದರಲ್ಲಿ ಒಂದು ಶೂ ಅನ್ನ ಪೊಲೀಸರು ಸೆಲೆಕ್ಟ್ ಮಾಡ್ಕೊಂಡು ಬರ್ತಾರೆ, ಒಂದು ಜೋಡಿ ಶೂ ಅನ್ನ ಪೊಲೀಸರು ಸೆಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಆದ್ರೆ ದರ್ಶನ್ ಸ್ವಇಚ್ಛಾ ಹೇಳಿಕೆಯಲ್ಲಿದೆ ನಾನು ಚಪ್ಪಲಿ ಧರಿಸಿದ್ದೆ, ನೀವು ಕರ್ಕೊಂಡು ಹೋದ್ರೆ ನಾನು ತೋರಿಸ್ತೀನಿ ಎನ್ನುವ ರೀತಿಯಲ್ಲಿ. ಆದರೆ ಪೊಲೀಸರು ಕಲೆಕ್ಟ್ ಮಾಡಿದ್ದು ಮಾತ್ರ ಶೂ ಅನ್ನ. ಇದು ಹೇಗೆ ಮ್ಯಾಜಿಕ್ ಆಗಿಬಿಡ್ತು, ಇದ್ಯಾವುದೋ ಮ್ಯಾಜಿಕ್ ಬಾಕ್ಸ್ ಇದ್ದಂಗಿದೆ ಎನ್ನುವ ರೀತಿಯಲ್ಲಿ ಅವರಲ್ಲಿ ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಅಂದ್ರೆ ಒಂದು ಕಡೆ ಚಪ್ಪಲಿ ಅಂತಿದೆ, ಮತ್ತೊಂದು ಕಡೆಯಿಂದ ಶೂ ಅಂತಿದೆ. ಆದ್ರೆ ಪೊಲೀಸರು ಇನ್ನೊಂದು ಕಡೆ ಹೇಳ್ತಾರೆ ಆರೋಪಿಯ ಸ್ವಇಚ್ಛಾ ಹೇಳಿಕೆ ಆಧಾರದ ಮೇಲೆ ನಾವೆಲ್ಲವನ್ನು ಕೂಡ ರಿಕವರಿ ಮಾಡ್ಕೊಂಡಿದ್ದೇವೆ ಅಂತ ಹೇಳಿ. ಅದೇ ರೀತಿಯಾಗಿ ದರ್ಶನ್ ಬಟ್ಟೆ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ದರ್ಶನ್ ಬ್ಲಾಕ್ ಶರ್ಟ್ ಅನ್ನ, ಟೀ ಶರ್ಟ್ ಅನ್ನ ಹಾಗೆ ಬ್ಲೂ ಜೀನ್ಸ್ ಅನ್ನ ಧರಿಸಿದ್ರು ಅಂತ ಹೇಳಿ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ದರ್ಶನ್ ಸ್ವಇಚ್ಛಾ ಹೇಳಿಕೆಯಲ್ಲಿ ಆ ವಿಚಾರ ಇಲ್ಲ, ಅದನ್ನ ಮೆನ್ಷನ್ ಮಾಡಬೇಕಿತ್ತು. ಸಾಧಾರಣವಾಗಿ ಆರೋಪಿ ಬಳಿ ಕೇಳ್ತಾರೆ ನೀವು ಯಾವ ಕಲರ್ ಡ್ರೆಸ್ ಅನ್ನ ಹಾಕಿದ್ರಿ ಅಂತ ಹೇಳಿ, ಆದ್ರೆ ಇಲ್ಲಿ ಪೊಲೀಸರು ಅದನ್ನ ಯಾಕೋ ಉಲ್ಲೇಖ ಮಾಡಿಲ್ಲ. ಇದೊಂದು ಇಲ್ಲಿ ಮಿಸ್ಟೇಕ್ ಆಗಿದೆ. ಆದ್ರೆ ಇಲ್ಲಿ ಮಾತ್ರ ಅವರು ಕಲರ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ನಾನೀಗ ಕ್ವಶನ್ ಮಾಡ್ತಾ ಇರೋದು ಅಥವಾ ರೈಸ್ ಮಾಡ್ತಿರುವಂತ ಪಾಯಿಂಟ್ ಏನಪ್ಪಾ ಅಂದ್ರೆ, ದರ್ಶನ್ ಮನೆಯಲ್ಲಿ ಅವರ ಕೆಲಸದಮ್ಮ ಆಗಿರುವಂತಹ ಸುಶೀಲಮ್ಮ ಅವರು, ಕೆಲಸದವರಾಗಿರುವಂತಹ ಸುಶೀಲಮ್ಮ ದರ್ಶನ್ ಬಟ್ಟೆಯನ್ನ ಕುಕ್ಕಿ ಕುಕ್ಕಿ ಒಗೆದು, ಸರ್ಫ್ನಲ್ಲಿ ಒಗೆದು ನೀಟಾಗಿ ಅದನ್ನ ಒಣಗ ಹಾಕಿದ್ರು. ಬಟ್ಟೆಯು ಕೂಡ ಕಂಪ್ಲೀಟ್ ಡ್ರೈ ಆಗಿಬಿಟ್ಟಿತ್ತು. ಆದ್ರೆ ಪೊಲೀಸರು ಹೇಳ್ತಾರೆ, ಡ್ರೈ ಆಗಿದ್ದಂತಹ ಬಟ್ಟೆಯಲ್ಲಿ ನಮಗೆ ರಕ್ತದ ಕಲೆ ಸಿಕ್ತು ಅಂತ ಹೇಳಿ. ಅಷ್ಟು ನೀಟಾಗಿ ವಾಶ್ ಮಾಡಿದಂತಹ ಬಟ್ಟೆಯಲ್ಲಿ ರಕ್ತದ ಕಲೆ ಸಿಗೋದಿಕ್ಕೆ ಹೇಗೆ ಸಾಧ್ಯ ಅನ್ನೋದು ಸಿ ವಿ ನಾಗೇಶ್ವರ ಪ್ರಶ್ನೆ. ಹೆಚ್ಚು ಕಡಿಮೆ ಅದಕ್ಕೆ ಎಸ್ ಪಿ ಪಿ ತಿರುಗೇಟನ್ನ ಕೊಡ್ತಾರೆ. ಯಾಕಂದ್ರೆ ಈಗಿನ ಟೆಕ್ನಾಲಜಿಯಲ್ಲಿ ಒಂದು ಲ್ಯೂಮಿನಲ್ ಟೆಸ್ಟ್ ಅಂತ ನಡೆಯುತ್ತೆ, ಅದರ ಆಧಾರದ ಮೇಲೆ ರಕ್ತದ ಕಲೆ ಇತ್ತ ಇಲ್ಲ ಅಂತೇಳಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಅದು ಕೂಡ ಚಾರ್ಜ್ ಶೀಟ್ ಅನ್ನು ಉಲ್ಲೇಖ ಆಗಿದೆ. ಆದರೆ ಸಿ ವಿ ನಾಗೇಶ್ ಅವರು ತಮಗೆ ಯಾವ ಪಾಯಿಂಟ್ ಪ್ಲಸ್ ಆಗುತ್ತೆ ಅದನ್ನು ಮಾತ್ರ ಮೆನ್ಷನ್ ಮಾಡ್ತಾರೆ. ಆ ಕಾರಣಕ್ಕಾಗಿ ಆ ಪಾಯಿಂಟ್ ಅನ್ನು ಅವ್ರು ಮೆನ್ಷನ್ ಮಾಡಿದ್ದಾರೆ. ಅದಕ್ಕೆ ಎಸ್ ಪಿ ಪಿ ನಾಳೆ ತಿರುಗೇಟ್ ಕೊಡುವಂತಹ ಸಾಧ್ಯತೆಯೂ ಕೂಡ ಇದೆ. ಒಟ್ಟಾರೆಯಾಗಿ ಇದು ಸಿ ವಿ ನಾಗೇಶ್ ಅವರ ಪ್ರಶ್ನೆ. ಅಂದ್ರೆ ಅಷ್ಟು ನೀಟಾಗಿ ವಾಶ್ ಆದಂತ ಬಟ್ಟೆಯಲ್ಲಿ ರಕ್ತದ ಕಲೆ ಪೊಲೀಸರಿಗೆ ಹೇಗೆ ಸಿಕ್ತು? ಹಾಗಾದ್ರೆ ಬಟ್ಟೆ ಒಗೆಯುವಂಥವ್ರು ರಕ್ತದ ಕಲೆಯನ್ನ ಮಾತ್ರ ಬಿಟ್ಟು ಉಳಿದ ಕಡೆಗಳಲ್ಲಿ ಬಟ್ಟೆಯನ್ನು ವಾಶ್ ಮಾಡಿಬಿಟ್ರಾ? ಈ ರೀತಿಯಾಗಿ ಒಂದಷ್ಟು ಪ್ರಶ್ನೆಯನ್ನು ಮಾಡಿದ್ದಾರೆ. ಜೊತೆ ಕೊನೆಯದಾಗಿ ಅವ್ರು ಪ್ರಶ್ನೆ ಮಾಡ್ತಾ ಇರೋದು, ದರ್ಶನ್ ಕೊಲೆ ಕೇಸನ್ನ ಮುಚ್ಚಾಕೋದಿಕ್ಕೆ ದುಡ್ಡನ್ನ ಇಟ್ಕೊಂಡಿದ್ರು ಅಂತ ಹೇಳಿ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಮೇ ಎರಡನೇ ತಾರೀಕಿನಂದೇ ದರ್ಶನ್ ಬಳಿ ಮೂವತ್ತೇಳು ಲಕ್ಷ ರೂಪಾಯಿ ಹಣ ಇತ್ತು. ಅಂದ್ರೆ ದರ್ಶನ್ ಮೊದಲೇ ಕನಸು ಬಿದ್ದುಬಿಟ್ಟಿತ್ತ, ನಾನು ಇಂಥದ್ದೊಂದು ಕೊಲೆಯಲ್ಲಿ ಭಾಗಿಯಾಗ್ತೀನಿ, ಹಾಗೆ ಕೇಸನ್ನ ಮುಚ್ಚಾಕೋದಿಕ್ಕೆ ಹಣ ಇಟ್ಕೊಳ್ಬೇಕು ಅಂತ ಹೇಳಿ. ಅಂದ್ರೆ ಆ ಹಣ ಇಟ್ಕೊಂಡಿದ್ದಕ್ಕೂ ಈ ಕೊಲೆ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಅಂದ್ರೆ ಕೊಲೆ ಪ್ರಕರಣನ ಮುಚ್ಚಿ ಹಾಕೋದಕ್ಕೆ ಹಣವನ್ನು ತರಿಸಿಕೊಳ್ಳಲಾಗಿಲ್ಲ, ಆ ಹಣ ದರ್ಶನ್ ಬಳಿ ಮೊದಲೇ ಇತ್ತು ಅಂತ ಹೇಳಿ ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಒಟ್ಟಾರೆಯಾಗಿ ಅವರ ವಾದದ ದಿಷ್ಟೇನಪ್ಪಾ ಅಂದ್ರೆ ಈ ಪ್ರಕರಣಕ್ಕೂ ದರ್ಶನ್ಗೂ ಸಂಬಂಧ ಇಲ್ಲ ಅಂತ ಹೇಳಿ. ಇನ್ನು ಒಂದಷ್ಟು ವಾದವನ್ನು ಮಂಡಿಸುವ ಸಂದರ್ಭದಲ್ಲಿ ಎಸ್ ಪಿ ಪಿ Prasanna kumar ಕಡೆಗೆ ಸಿ ವಿ ನಾಗೇಶ್ ಅವರು ಇವತ್ತು ನೋಡ್ತಾ ಇದ್ರು. ಅದಕ್ಕೆ ಎಸ್ ಪಿ Prasanna kumar ಕೂಡ ತಿರುಗೇಟನ್ನ ಕೊಟ್ಟರು. ನಾಳೆ ಎಲ್ಲ ವಿಚಾರಕ್ಕೂ ಕೂಡ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ, ಎಲ್ಲದಕ್ಕೂ ಕೂಡ ನಾನು ಪ್ರತ್ಯುತ್ತರವನ್ನು ಕೊಡ್ತೀನಿ ಅಂತ ಹೇಳಿ. ಒಟ್ಟಾರೆಯಾಗಿ ಇವತ್ತು ಇಷ್ಟೆಲ್ಲ ವಾದ ನಡೀತು. ನಾಳೆ ಹನ್ನೆರಡು ಮೂವತ್ತಕ್ಕೆ ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ಮತ್ತೆ ನಾಳೆ ಸಿ ವಿ ನಾಗೇಶ್ ಅವರ ವಾದ ಮುಂದುವರಿಯುತ್ತೆ. ಈಗ ಆರಂಭದಲ್ಲಿ ಒಂದಷ್ಟು ವಿಚಾರವನ್ನ ಮಾತ್ರ ಟಚ್ ಮಾಡಿದ್ದಾರೆ. ಇವತ್ತು ಹೆಚ್ಚು ಕಡಿಮೆ ಒಂದು ಎರಡು ಗಂಟೆಗಳ ಕಾಲ ವಾದ ಪ್ರತಿವಾದ. ನಾಳೆ ಇನ್ನಷ್ಟು ಸುದೀರ್ಘವಾದಂತಹ ವಾದ ಪ್ರತಿವಾದ ನಡೆಯುವಂತ ಸಾಧ್ಯತೆ ಇದೆ. ನೋಡೋಣ ಜಾಮೀನು ಸಿಗುತ್ತಾ ಇಲ್ವಾ ಅಂತ ಹೇಳಿ. ಇವತ್ತಿನ ಎಲ್ಲ ಪಾಯಿಂಟ್ಸ್ ಅನ್ನು ನೋಡ್ತಾ ಇದ್ರೆ ಒಂದು ಪಾಯಿಂಟ್ ಮಾತ್ರ ಸ್ವಲ್ಪ ಮಟ್ಟಿಗೆ ಇಲ್ಲಿ ಹೈಲೈಟ್ ಆದ ಹಾಗೆ ಕಾಣಿಸ್ತು, ಅಥವಾ ನ್ಯಾಯಾಧೀಶರು ಗಮನ ಸೆಳೆಯುವಂತ ಪಾಯಿಂಟ್ ಅನಿಸ್ತು. ಅದ್ಯಾವುದಪ್ಪ ಅಂದ್ರೆ ಈ ಚಪ್ಪಲಿ ಮತ್ತೆ ಶೂಗೆ ಸಂಬಂಧಪಟ್ಟ ಹಾಗೆ. ಇನ್ನೆಲ್ಲವೂ ಕೂಡ ಬಹಳ ಪ್ರಾಥಮಿಕವಾದಂತ ಒಂದಷ್ಟು ವಾದ ಮಂಡನೆ ಅಂತ ಕಾಣ್ತಾ ಇದೆ. ಒಟ್ಟಾರೆಯಾಗಿ ಸಿ ವಿ ನಾಗೇಶ್ ಅವರು ಎಂಟ್ರಿ ಕೊಟ್ಟಿರುವ ಕಾರಣಕ್ಕಾಗಿ ಬಹಳ ಕುತೂಹಲ ಮೂಡಿಸ್ತಾ ಇದೆ. ನಾಳೆ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ನಾಳೆಗೇನಾದ್ರೂ ಜಾಮೀನು ಅರ್ಜಿಗೆ ಸಂಬಂಧಪಟ್ಟಾಗ ಆದೇಶವನ್ನು ಹೊರಡಿಸಬಹುದು ವಾದ ಪ್ರತಿವಾದ ಮುಗೀತು ಅಂತ ಆದ್ರೆ. ಇಲ್ಲ ಅಂತಾದ್ರೆ ಮತ್ತೊಂದಷ್ಟು ದಿನಗಳ ಕಾಲ ಹೀಗೆ ಮುಂದೂಡಿಕೆಯಾಗಿ ನಟ ದರ್ಶನ್ ಟೆನ್ಷನ್ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.